ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಎಸ್ ಎ ರಹೀಮ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಆಯುಷ್ವರ್ಯ ಕೊಟ್ಟೆಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ, ಅವರು ನಮ್ಮ ಮೂವತ್ತೈದನೇ ವಾರ್ಡಲ್ಲಿ ಒಳ್ಳೆ ಜನಪರವಾದ ಕೆಲಸ ಮಾಡ್ತಿದ್ದಾರೆ. ಹಾಗೆ ಅವರು ಯಾವುದೇ ಥರದ ಲಿಂಗ ಭೇದವಿಲ್ಲದೇ, ಜಾತಿ ಭೇದವಿಲ್ಲದೇ, ಯಾವುದೇ ಥರದ ಒಂದು ಭೇದ ಭಾವವಿಲ್ಲದೇ ಒಳ್ಳೆ ಸಮಾಜಮುಖಿಯ ಒಂದು ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಅವ್ರಿಗೆ ಎಲ್ಲ ನಮ್ಮ ಬಾಂಧವರಿಗೂ ಹಾಗೂ ನಮ್ಮ ಎಲ್ಲ ವಾರ್ಡಿನ ಪರವಾಗಿ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ತಾಯಿ ಚಾಮುಂಡೇಶ್ವರಿ ಹಾಗೂ ಅಲ್ಲ ಅವ್ರಿಗೆ ಇನ್ನೂ ಒಳ್ಳೆಯ ಆಯುಷು ಅಭಿವೃದ್ಧಿ ಕೊಡಲಿ ಅಂತ ಹೇಳಿ, ಇನ್ನೂ ಹೆಚ್ಚು ಕೆಲಸ ಮಾಡಲಿ ಅಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ವಿಶ್ವನಾಥ್ ಅಂತ. ಎಸ್ ಎ ರಹೀಮ್ ಅವರು ತುಂಬ ಒಂದು ಐದಾರು ವರ್ಷದಿಂದ ಪರಿಚಯ ಇದ್ದಾರೆ. ಯಾಕೆ ನಾನು ಕೊರಿಯರಲ್ಲಿ ಕೆಲಸ ಮಾಡೋದು, ನಂದು ಎರಡು ಕೆಲಸನೂ ಮಾಡಿಕೊಟ್ಟಿದ್ದಾರೆ. ಯಾಕೆ ಹೇಳಿದ ತಕ್ಷಣ, ಒಂದು ಫೋನ್ ಮಾಡಿದ ತಕ್ಷಣ ಬಂದು ನನ್ನ ಕೆಲಸಗಳು ಮಾಡಿಕೊಡ್ತಾರೆ. ಏನು ಇದೆ ಅಂತ ಇಲ್ಲ. ಯಾಕೆ ನಾನು ಒಬ್ಬ ಬ್ರಾಹ್ಮಣ ಆಗಿದ್ಕೊಂಡು ನನ್ನ ಒಂದು ಜಾತಿ ಭೇದ ಏನು ಇದು ಮಾಡ್ದಂಗೆ ನಮ್ಮ ಹಿಂದೂ ಇದು ಅಂತ. ಯಾಕೆ ನಾನು ತಿಳ್ಕೊಂಡೆ ಒಂದೇ, ಗಂಡು ಹೆಣ್ಣು ಎರಡೇ ಜಾತಿ. ಮುಸ್ಲಿಮ್ಸು, ಹಿಂದೂ, ಬ್ರಾಹ್ಮಣ್ಸು ಅದೆಲ್ಲ ಲೆಕ್ಕ ಇಲ್ಲ, ಮನಸತ್ವ ಅಷ್ಟೇ. ಒಂದು ಇದಾಗಿ ಒಂದು ಕೆಲಸ ಮಾಡಿಕೊಡ್ತಾ ಇದ್ದಾರೆ, ಏನಿದಿಲ್ಲ. ಅವ್ರಿಗೂ ತಾಯಿ ನಮ್ಮವ್ವ ಚಾಮುಂಡೇಶ್ವರಿ, ಭಗವಂತ ಅಲ್ಲ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ. ನೆಕ್ಸ್ಟು ಕಾರ್ಪೊರೇಷನ್ ಎಲೆಕ್ಷನ್ ನಿಂತ್ಕೊಳ್ಳಿ, ಒಂದು ಇದಾಗಲಿ ಅವ್ರಿಗೆ, ನಮಗೂ ಒಂಥರ ಖುಷಿ ಆಗುತ್ತೆ. ಮಾಡಲಿ, ಒಳ್ಳೇದಾಗಲಿ, ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಅವ್ರಿಗೆ ಚೆನ್ನಾಗಿರಲಿ.
ನಮಸ್ತೆ ನನ್ನ ಎಲ್ಲ ಬಂಧುಗಳಿಗೆ. ನನ್ನ ಹೆಸರು ಡಾಕ್ಟರ್ ಆನಂದ್ ಅಂತ. ನಾನು ಸಂಶೋಧಕನಾಗಿದ್ದೇನೆ ಮತ್ತು ಸಾಹಿತಿಯಾಗಿದ್ದೇನೆ. ಆ, ವಿಷಯ ಏನು ಅಂತಂದರೆ, ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಸಮಾಜ ಸೇವಕರಾದಂತಹ ಮತ್ತು ಕಾಂಗ್ರೆಸ್ ಪಕ್ಷ ಪಕ್ಷದ ಆ, ಒಬ್ಬ ನಿಷ್ಠಾವಂತಹ ಆ, ಮುಖಂಡರಾದಂತಹ ಎಸ್ ಎ ರಹೀಮ್ ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೋತಾ ಇದ್ದಾರೆ. ಆ, ತಾಯಿ ಚಾಮುಂಡೇಶ್ವರಿ ಅವರಿಗೆ ಸಕಲ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಎಸ್ ಎ ರಹೀಮ್ ಅವರು ನಾನು ಸುಮಾರು ಕಳೆದ ಹದಿನೈದು ವರ್ಷದಿಂದ ಅವರು ವೈಯಕ್ತಿಕವಾಗಿ ನೋಡಿದ್ದೀನಿ. ಯಾವುದೇ ಬಡವರು, ಬಲ್ಲಿದ್ರು, ದಲಿತರು, ಹಿಂದುಳಿದವರು ಯಾವುದೇ ರೀತಿಯ ಸಹಾಯನ ಅವರ ಹತ್ರ ಕೇಳಿದಾಗ ಅವರು ಮನಸೋ ಇಚ್ಛೆ ಅವರ ಸೇವೆನ ಮಾಡಿದ್ದಾರೆ. ಆಗ್ಲಿಂದನೂ ಬಡವರ ಪರವಾಗಿ, ಬಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ ಮತ್ತು ದಲಿತರ ಪರವಾಗಿ ಸೇವೆನ ಮಾಡ್ಕೊ ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅನೇಕ ಕಾರ್ಯಕ್ರಮಗಳಲ್ಲಿ, ಕಾಂಗ್ರೆಸ್ ಪಕ್ಷದ ಹೋರಾಟಗಳಲ್ಲಿ ಎಸ್ ಎ ರಹೀಮ್ ಅವರು ವಾಲಂಟ್ರಿಯಾಗಿ ತೊಡಸ್ಕೊಂಡಿದ್ದಾರೆ. ಯಾವುದೇ ಹೋರಾಟಗಳಿರ್ಬೋದು, ಮುಂಚೂಣಿಯಲ್ಲಿ ಇರ್ತಾರೆ. ಮತ್ತು ಯಾವುದೇ ಒಂದು ಸೇವೆನ ಬ ಬಡವರು ಬಂದು ಕೇಳಿದಾಗ ನೀನಿಂಥ ಜಾತಿಯವನು, ನೀನಿಂಥ ಧರ್ಮದವನ, ನೀನಿಂಥ ಪಕ್ಷದವನ ಅಂತ ಯಾವತ್ತೂ ಯಾರನ್ನೂ ಅವರು ಏನು ಗುರುತಿಸಿಲ್ಲ, ಮಾತಾಡಿಲ್ಲ. ಯಾವುದೇ ರೀತಿಯ ವ್ಯಕ್ತಿನ ಜಾತಿಯಿಂದ ಅವರು ಯಾವತ್ತೂ ಜಾತಿಯಿಂದಾಗಲಿ ಧರ್ಮದಿಂದಾಗಲಿ ಯಾವತ್ತೂ ಅವರು ನೋಡಿಲ್ಲ. ಅವರ ಸೇವೆನ ಅವರು ಮಾಡ್ಕೊಂಡು ಬಂದಿದ್ದಾರೆ. ಅವರು ಆ, ಇದೇ ರೀತಿ ಅವರು ಏನು ಬಡವರ ಪರವಾಗಿ, ಬಲಿತರ ಪರವಾಗಿ ಮತ್ತು ದಲಿತರ ಪರವಾಗಿ ಸೇವೆನ ಮಾಡಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಮತ್ತು ನಾನು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನದಿಂದ ನಾನು ಸರ್ಕಾರಿ ಸೇವೆಗೋಸ್ಕರ ಅಲ್ದು ಅಲ್ದು ಸಾಕಾಯಿತು. ಎಸ್ ಎ ರಹೀಮ್ ಅವ್ರನ್ನ ಕೇಳಿದಾಗ ಇದನ್ನು ಟೂ ಡೇಸಲ್ಲಿ ಅವರು ನನಗೆ ಒಂದು ಸೇವೆನ ನ ತಲುಪಿಸಿದ್ರು. ಹೀಗೆ ಮನೆ ಮನೆಗೆ ಆ, ಏನು ಆ, ಸೇವೆನ ತಲುಪಿಸುವಂತಹ ನಿಷ್ಠಾವಂತ ಕಾರ್ಯಕರ್ತರಾಗಿ ಎಸ್ ಎ ರಹೀಮ್ ಅವರು ಸುಮಾರು ಹದಿನೈದು ವರ್ಷದಿಂದ ಬಲಿ ದಲಿತರ ಪರವಾಗಿ, ಬಡವರ ಪರವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಇದೇ ರೀತಿ ಅವರು ಕೆಲಸ ಮಾಡಲಿ ಮತ್ತು ಈ ಕಾಂಗ್ರೆಸ್ ಪಕ್ಷದಲ್ಲಿ ಅವರ ಒಂದು ಸೇವೆನ ಗುರುತಿಸಲಿ ಅಂತ ನಾನು ಕೇಳಿಕೊಂಡು, ಆ ತಾಯಿ ಚಾಮುಂಡೇಶ್ವರಿ ಇವರಿಗೆ ಇನ್ನೂ ಸಮಾಜ ಸೇವೆ ಮಾಡುವಂತಹ ಶಕ್ತಿ ಕೊಡಲಿ, ಧೈರ್ಯ ಕೊಡಲಿ ಮತ್ತು ಬಡವ್ರ ಪರವಾಗಿ ಹೋರಾಟ ಮಾಡುವಂತಹ ಆ, ಚ ಏನು ಒಂದು ಆ, ಛಲ ಕೊಡಲಿ ಅಂತ ನಾನು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.